ದುಡ್ಡಿಲ್ದವರು ಪರವಾಗಿಲ್ಲ.
ಹಾಂ.
ಯಾವ್ ನೀರು ಅದು ಮಾತ್ರ ಇದು ಮಾಡಬೇಕು.
ನಿಂತ್ಕೊಳ್ರಿ ಅಲ್ಲೇ ನಿಂತ್ಕೊಳ್ರಿ ಇಬ್ರು ಇಬ್ರು ನಿಂತ್ಕೊಳ್ರಿ ಜೊತೆಲಿ ನಿಂತ್ಕೊಳ್ರಿ ಒಂದು ಫೋಟೋ ಹೊಡಿಯೋಣ. ನಿಂತ್ಕೊಳ್ಳ ಮಗನೇ. ಅಲ್ಲಿಗೆ ಹೋಗುವ ಅಂತಕ್ಕೆ. ಅಣ್ಣ ನಿಂತ್ಕ, ಅಣ್ಣನ ಪಕ್ಕ ಅಣ್ಣ ಆಗ್ಬೇಕು ಅವನು.
ನಿಧಾನ ನೋಡ್ಗ ಹಂಗ್ ಮಾಡ್ತೀನಿ, ನಿಧಾನ ನೋಡ್ಗ. ಏನಾದ್ರು ಕೈ ಕೊಟ್ಟು ಚಪ್ಪಳೆ ಬರ ಬಿಡಿಬೇಕು.
ಆಯ್ತಾ? ಆ ಚೆರುಕ್ಲು ಒಂದ್ಸಲ, ಬಟ್ಲು ಒಂದ್ಸಲ.
ಮತ್ತೆ ಇನ್ ಯಾಕೆ ಕಡೆ ತಮ್ಮ?
ಮಿಕ್ಸಿಗೆ ಹಾಕೊಂಡಿದ್ರು ಸದಿ ಮುಗ್ದೋಗದಲ್ಲ ಕತೆ. ದಪ್ಪ ದಪ್ಪದ.
ಅದಕ್ಕೆ ನಾನು ಹೇಳ್ದೆ.
ಏನ್ ಕೆಲಸ ಮಾಡ್ತೀಯಮ್ಮ ನೀನಂತುವೆ?
ಇಷ್ಟೊತ್ತಿಗೆ ಹಾಗೆ ಹೋಯ್ತದ.
ನಾನೇನೋ ಒಂದ್ ಚೂರು ಇದ್ದೇನೆ, ಅದಕ್ಕೆ ಕೈಲಿ ಹಿಂಗ್ ಅಂತ ಐತೆ ಸುಮ್ನೆ ಇದೀನಿ.
ಚೂರಾಗುತ್ತೆ.
ಅವ್ವ, ನೀನೇನ್ ನನ್ ಫೋಟೋ
ಎಂತದಾಗ್ಲಿ ಯಾರು?
ತಳ್ರ ನೀರು ಎತ್ಕೊಂಡ್ ಕುಡಿ.
ಅಯ್ಯೋ, ನೀರಲ್ಲ, ಹೋಗಿ ನೀನ್ ಸ್ನಾನ ಮಾಡ್ಕೊ.
ಆ ನಿನ್ ದೇವ್ರ ಪೂಜೆ ಮಾಡ್ಕೊ ಹೋಗ್ ನೀನು.
ಹ್ಞೂ, ನಾನು ಮಾಡ್ತೀನಿ. ಅದಕ್ಕೆ ನಾನು ರೆಡಿ ಮಾಡಿ ಬಂದಿರೋದು ಇದು ಕಡ್ದು.
ಹಾ, ಹಂಗಂತ ಇರು, ಕಳೀತಾನೆ ಇರು ಸಾಯಂಕಾಲ ಆಗಂಗೆ.
ಡಿಂಪು ಡಿಂಪು ಮಿಕ್ಸಿಗೆ ಹಾಕ್ಬೋದಿತ್ತಲ್ಲ ರಮಿ.
ಅಯ್ಯೋ, ಹೇಳಿದ್ರೆ ನೋಡವ ಅಲ್ಲಿ ಹೆಂಗ ಮಿಕ್ಸ್ ಮಿಕ್ಸಿಲಿ ಯಾರು ರುಬ್ತಾರಂತ?
ಆಗ್ಲೇ ಬಾಗ ಹಾಕಿ ನೀನ್ ಬೈದು ಕಣೆ ಇವಳು.
ನಾನು ಚೂರಿದ್ದೆ ಅಂತ ಸುಮ್ಮನೆ ಭಾಗ್ಯ ಹೇಳ್ಬತ್ತಾನೆ ಜಾಸ್ತಿ.
ಆ ಮಾಡು ಆ ಮಾಡು ಆ ಮಾಡು ಆ ಮಾಡು.
ಕೇಳು ನಮ್ಮ ಬಾಗಮ್ಗೆ ಹೇಳಿದ್ರೆ.
ನಿಂಗೆ ಕೊಡ್ಲೇ ಇಲ್ವೇನವ?
ಮಿನಿ ಮಿನಿ ಮಕ ತೋರ್ಸು, ಬರೀ ಬಾಡಿ ತೋರಿಸ್ತಿದ್ದೆ.
ಅಡ್ಡ ಇಡಬೇಡ ಅಡ್ಡ.
ನಮ್ಮ ಅಣ್ಣ ಮತ್ತು ನಮ್ಮ ಅಕ್ಕನ ಮಕ್ಕಳೆಲ್ಲ ನೀನೇ ಊಟ ಮಾಡಿಸು, ನೀನೇ ಊಟ ಮಾಡಿಸು, ಅವಾಗೆಲ್ಲ ಊಟ ಮಾಡಿಸಿದ್ದಲ್ಲ, ನೀನೇ ಊಟ ಮಾಡಿಸು ಅಂತ ಹೇಳಿ ಹೇಳಿ ಅಂದಿದ್ರು. ಸೊ ಹಾಗಾಗಿ ನಾನೇ ಎಲ್ರಿಗೂ ಊಟ ಮಾಡಿಸಿ ಊಟ ಮಾಡಿಸಿದ್ದಾಯಿತು. ಕಡುಬು ಪಲ್ಯನ ಎಲ್ರಿಗೂ ತಿನ್ನಿಸ್ಕೊಂಬಂದು ಲಾಸ್ಟಿಗೆ ನಾನು ತಿಂದೆ. ನೀನು ಜೊತೆಲೇ ತಿನ್ನೋಕ್ಕೋದ್ರೆ ನನಗೆ ಕೊಟ್ಟಿಲ್ಲ ನನಗೆ ಕೊಟ್ಟಿಲ್ಲ ಅಂತ ಇದು ಮಾಡ್ತಿದ್ರು. ಹಾಗಾಗಿ ಮೊದಲು ಅವರಿಗೆಲ್ಲ ತಿನ್ನಿಸಿ ಆಮೇಲೆ ಊಟ ಮಾಡಿಸಿದ್ದಾಯಿತು. ಫಸ್ಟು ಅವರು ಇದಕ್ಕಿಂತ ಚಿಕ್ಕವರಿದ್ದಾಗ್ಲೂ ಅಷ್ಟೇ ಎಲ್ಲರನ್ನೂ ಜೊತೇಲಿ ಕೂರಿಸ್ಕೊಂಡು ತಿನ್ನಿಸ್ಬಿಡ್ತಿದ್ದೆ. ಆವಾಗ ಎಲ್ಲರೂ ತಿಂದ್ಬಿಡೋರು ಚೆನ್ನಾಗಿ ಹೊಟ್ಟೆ ತುಂಬ. ಒಬ್ಬೊಬ್ಬರನ್ನೇ ಹಾಕಿ ಕೂರಿಸಿದ್ರೆ ಅವ್ರು ತಿನ್ನೋದ್ರೊಳಗಡೆ ನಮಗೆ ಟೆಂಪ್ರೇಚರ್ ಜಾಸ್ತಿ ಆಗಿ ಕೋಪ ಬಂದು ಹೋಗಿರೋದು. ಹಾಗಾಗಿ
ಕಾಣಿಸ್ಲಿಲ್ಲ.
ಎಂದ?
ಪ್ರಸನ್ನ ಅಂಕಲ್ ಅಮ್ಮ ಕುಟಿಯೇ ಹಿಂದಕ್ಕೆ ಬರ್ರಿ.
ಹಿಂದಕ್ಕೆ.
ಇದು ಶನಿವಾರ ಬೆಳಗ್ಗಿನ ವೀಡಿಯೋ. ಕೆಂಡದ ಗುಂಡಿ ಹತ್ರ ಎಲ್ಲ ರೆಡಿ ಮಾಡಿ ನಾವು ಕೂಡ ಕೆಂಡದ ಗುಂಡಿ ಹತ್ರ ಬಂದ್ವಿ. ಇಲ್ಲೇ ತಿಂಡಿ ಇರೋದ್ರಿಂದ ಮತ್ತೆ ತಿಂಡಿ ಮಾಡುವಂಥ ನೆಸೆಸಿಟಿ ಇರಲಿಲ್ಲ. ಸೊ ಹಾಗಾಗಿ ಎಲ್ಲರೂ ರೆಡಿ ಆಗಿಬಿಟ್ಟು ಕೆಂಡದ ಗುಂಡಿ ಹತ್ರ ಬಂದ್ವಿ. ಆವಾಗ ಪೂಜೆ ನಡೀತಾ ಇತ್ತು. ವರ್ಷ ವರ್ಷ ಬೆಳಗಿನ ಜಾವ ನಾಲ್ಕು ಗಂಟೆ, ಸಾರಿ, ಒಂದೂವರೆ ಎರಡು ಗಂಟೆಗೆಲ್ಲ ಮಂಗಳಾರತಿ ಮಾಡಿಸ್ಕೊಂಡು ಹೋಗಿ ದೇ ಬರೋರು. ಅಂದರೆ ಮಂಗಳಾರತಿ ಮಾಡಿಸ್ಕೊಂಡು ಹೋಗಿ ಊರು ಊರು ಸುತ್ತ ದೇವ್ರನ್ನ ಕರ್ಕೊಂಬರೋರು. ಆದರೆ ಈ ವರ್ಷ ಯಾಕೋ ಬರಲೇ ಇಲ್ಲ. ನಾವು ನಾಲ್ಕು ಗಂಟೆ ತನಕ ಕಾದು ಯಾಕೋ ಬರಲಿಲ್ಲ ಈ ವರ್ಷ ಅಂತೇಳಿ ಮಲಗ್ಕೊಂಡ್ವಿ. ಕರೆಂಟ್ ಇರಲಿಲ್ಲ, ಸೊ ಜನ್ರೇಟ್ರ್ ಏನೋ ಸರಿ ಇರಲಿಲ್ಲ ಅಂತೇಳಿ ಬರಲಿಲ್ಲ ಅಂತ ಹೇಳ್ತಾಯಿದ್ರು. ಇವರು ನಮ್ಮ ಮನೆಯವರೆಲ್ಲ ನಾವು ಕೆಂಡ ತುಣಿತಿಲ್ಲ ಅಂತ ಕೇಳ್ತಾಯಿದ್ರು ಒಂಚೂರು. ಹಾಗಾಗಿ ಹ್ಞೂ ಹೋಗವ್ವ ಅಂತ ಹೇಳಿದ್ರು. ಅವಳು ಹೋದ್ಲು. ಅವಳ ಜೊತೆ ನಮ್ಮ ಅಕ್ಕನ ಇನ್ನೊಬ್ಬ ಮಗ ಮತ್ತು ನಮ್ಮ ಅಣ್ಣನ ಮಗ ಇಬ್ಬರೂ ಕೂಡ ಹೋದ್ರು. ಕೆಂಡನ ತುಣಿತಾರೆ ಧೈರ್ಯವಾಗಿ, ನಂಗೆ ಸ್ವಲ್ಪ ಭಯ. ಇದು ದೇವಸ್ಥಾನ, ಶ್ರೀ ಪಾರ್ವತಮ್ಮನವರ ದೇವಸ್ಥಾನ. ಇದು ಮೂಲ ವಿಗ್ರಹ, ಇವಾಗ ಮಾಡಿರುವಂಥ ವಿಗ್ರಹ. ನಾವು ಚಿಕ್ಕವರಿದ್ದಾಗ ದೇವಸ್ಥಾನ ತುಂಬ ಚಿಕ್ಕದಿತ್ತು. ನಾನು ಒಂದನೇ ಕ್ಲಾಸ್ ಇಲ್ಲೇ ಓದಿದ್ದು ನಾನು. ಹಾಗಾಗಿ ಊರಲ್ಲಿ ಆಲ್ಮೋಸ್ಟ್ ಆಲ್ ಸ್ವಲ್ಪ ಜನ ಪರಿಚಯ ಇದ್ದಾರೆ. ಆದರೆ ಇವಾಗ ಯಾರೂ ಗುರುತು ಸಿಗಲ್ಲ. ಫಸ್ಟೆಲ್ಲ ಗೊತ್ತಾಗೋರು. ಅವ್ರ ನೆ ಮುಖಗಳು ಗೊತ್ತಾದ್ರೂ ಕೂಡ ಅವ್ರು ಯಾರು, ಅವ್ರ ನೇಮ್ ಏನು ಅಂತ ಗೊತ್ತಾಗೋದಿಲ್ಲ. ನಾವಿಲ್ಲಿ ಓದಬೇಕಾದ್ರೆ ಐದು ಜನ ಏನೋ ಅಷ್ಟೇ ಒಂದನೇ ಕ್ಲಾಸಲ್ಲಿ ಇದ್ದಿದ್ದು. ಹಾಗಾಗಿ ಈ ಉಯ್ಯಾಲೆ ಕು ಈಗ ದೇವಸ್ಥಾನ ಎಲ್ಲ ಕಟ್ಟಿದ ಮೇಲೆ ಉಯ್ಯಾಲೆನ ಕೂಡ ರೆಡಿ ಮಾಡಿದ್ದಾರೆ. ಉಯ್ಯಾಲೆ ಸೇವೆ ಕೂಡ ನಡೆಯುತ್ತೆ ಶ್ರೀ ಪಾರ್ವತಮ್ಮ ದೇವಿಯವ್ರದ್ದು. ಹಾಗೆ ತಿಂಡಿ ಕೂಡ ರೆಡಿ ಇತ್ತು. ಕೆಂಡನ ಮುಗಿಸ್ಕೊಂಡು ಹೋಗಿ ತಿಂಡಿನ ತಿಂದ್ಕೊಂಡು ಬಂದ್ವಿ. ತಿಂಡಿನ ತಿಂದ್ಕೊಂಡ್ಬಂದು ದೇವ್ ದೇವ್ರಿಗೆಲ್ಲ ಕೈ ಮುಗಿದು ವಾಪಸ್ ಬಂದ್ವಿ. ಇದು ಕೆಂಡ ಎಲ್ಲ ಮುಗ್ದಿದ್ದಾದಮೇಲೆ ಮೂರು ಗ ಸಾರಿ ಟೈಮ್ ಎಷ್ಟು ಅಂತ ನೆನಪಿರಲಿಲ್ಲ. ಮೆರವಣಿಗೆ ಕರ್ಕೊಂಬರ್ತಾರೆ ದೇವ್ರನ್ನ. ಇವಾಗ ಮಂಗಳಾರತಿ ಎಲ್ಲ ಮಾಡಿಸ್ಕೊಳ್ಳುವಂತಹವರು ಮಂಗಳಾರತಿ ಮಾಡಿಸ್ಕೊಂಡು ಆರತಿ ಮಾಡಿ ದೇವ್ರಿಗೆ ಮಾಡ್ತಾರೆ. ಇವಳು ನನ್ನ ಫಸ್ಟ್ನೇ ತಂಗಿ, ಪಿಂಕ್ ಕಲರ್ ಸ್ಯಾರಿ ಸೆಕೆಂಡ್ನೇ ತಂಗಿ.
ಅಲ್ಲಿ ಆಟ ಆಡ್ತಿದ್ಲಲ್ಲ ಅವಳು, ಇಲ್ಲಿ ಹೋಗ್ತಿದ್ದಾಳಲ್ಲ ಬ್ಲೂ ಕಲರ್ ವೇಲ್, ಅವಳ ಮಗಳು ವೆನಿಷಾ.
ಏಯ್ ಬಾರ, ಬಿಸ್ಲಿಗೆ ಹೋಗ್ಬೇಡ.
ನೋಡಿರ್ತೀರ ಅವಳನ್ನ. ನೋಡಿ ಓಡ್ ಬರ್ತಾಳೆ ದುಗ್ಗಮ್ಮ ದುಗ್ಗಮ್ಮ ಅಂತೇಳಿ. ನನಗಂತೂ ಅವಳು ದೊಡ್ಡಮ್ಮ ಅಂದರೆ ಎಷ್ಟು ಖುಷಿ ಆಗುತ್ತೆ ಅಂದರೆ ತುಂಬ ಖುಷಿ ಆಗುತ್ತೆ. ಈಗ ದೇವರು ಮಂಗಳಾರತಿ ಮಾಡಿಸ್ಕೊಂಡು ಹೋಗಕ್ಕೆ ಬಂದಾಗ ಎತ್ಕೊ ಅಂತ ಬಂದಿದ್ಲು. ದೊಡ್ಡ ತುಂಬ ಎಲ್ಲರನ್ನೂ ಅಷ್ಟೇ ಅವಳು ತುಂಬ ಚೆನ್ನಾಗಿ ಮಾತಾಡಿಸ್ತಾಳೆ. ಯಾ ಹಾಗೆ ಹೀಗೆ ಅಂದ್ಕೊಂಡು. ನಮ್ಮ ಡಿಂಪುಂಗೆ ಇನ್ನೂ ಅಷ್ಟು ಸ್ಪಷ್ಟವಾಗಿ ಮಾತಾಡೋಕ್ಕೆ ಬರಲ್ಲ, ಆದರೆ ಇವಳು ಸ್ಪಷ್ಟವಾಗಿ ನುಡಿದು ಮಾತಾಡ್ತಾಳೆ. ಹಾಗೆ ಇನ್ನೊಬ್ಳು ತಂಗಿ ಮತ್ತು ಅವರ ಮಕ್ಕಳು ಕೂಡ ಬಂದಿದ್ದರು. ಅವ್ರು ಅಷ್ಟಾಗಿ ಬರ್ತಿರಲಿಲ್ಲ. ಇನ್ನೊಬ್ಳು ಚಿಕ್ಕವಳು, ಅವಳನ್ನ ಹಂಗೆಲ್ಲ ಎತ್ಕೊಂಡು ಬಿಸಿಲೆಲ್ಲ ನಿಲ್ಲಿಸ್ಕೋಬಾರ್ದು ಅಂತ ಹೇಳ್ಬಿಟ್ಟು ಸುಮ್ಮನೆ ಆದ್ವಿ. ಇವಳು ಅವಳು ಅಷ್ಟಾಗಿ ಬರೋದು ಇಲ್ಲ, ಹಾಗಾಗಿ ಸುಮ್ಮನೆ ಆದ್ವಿ. ಈಗ ಎಲ್ರೂ ವೆಯ್ಟಿಂಗ್ ಫಾರ್ ಊಟ. ಊಟದ ಟೈಮ್ ಆಗಿತ್ತು, ಊಟಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಆದರೆ ಮನೇಲಿ ಸ್ವಲ್ಪ ರೈಸ್ ಇದ್ದಿದ್ದರಿಂದ ಮನೇಲೇ ಚಿತ್ರಾನ್ನ ಮಾಡಿ ಬಜ್ಜಿ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಂಡಿದ್ರು. ಊಟಕ್ಕೆ ಕೆಲವ್ರು ಮಾತ್ರ ಹೋದರು, ಇನ್ನು ಎಲ್ಲ ಕೆಲವ್ರು ಹೋಗಲಿಲ್ಲ. ಹಾಗೇ ಮಂಗಳಾರತಿ ಎಲ್ಲ ಮಾಡಿಸ್ಕೊಂಡು ಹೋಗಿದ್ದಾದಮೇಲೆ ಇಲ್ಲಿ, ಅಲ್ಲ ಸಾರಿ, ಆರತಿನೆಲ್ಲ ಮಾಡಿಸ್ಕೊಂಡು ಹೋಗಿದ್ದಾದಮೇಲೆ ಇಲ್ಲಿಂದ ಬೆಟ್ಟಮಣಿ ಹಾಕ್ತಾರೆ, ಮಣವ ಹಾಕ್ತಾರೆ. ಅದನ್ನು ಕೂಡ ತುಂಬ ಚೆನ್ನಾಗಿರತ್ತೆ. ನಮ್ಮೂರಲ್ಲಿ ಅಂದರೆ ಹಳ್ಳಳ್ಳಿಲೆಲ್ಲ ಕೆಂಚಪ್ಪ ಇರೋದ್ರಿಂದ ಅಲ್ಲಿ ಬೇರೆ ಥರ, ಇಲ್ಲಿ ಬೇರೆ ಥರ ಚೆನ್ನಾಗಿರುತ್ತೆ. ಅವ್ರವ್ರ ಊರ್ದು ಅವ್ರವ್ರಿಗೆ ಇಷ್ಟ ಅಲ್ವಾ. ಈಗ ನಮ್ಮ ಕಣ್ಮಲ್ಲಿ ನಮಗೆ ಚೆಂದ, ಅವ್ರದ್ದು ಅವ್ರಿಗೆ ಚೆಂದ. ಇವ್ನು ಡಿಂಪು ನಾನು ಬರಲ್ಲ ನಾನು ಬರಲ್ಲ ಅಂತಿದ್ದ. ನನ್ನ ತಂಗಿ ಹೋಗಿ ಕರ್ಕೊಂಬರೇ ಅಕ್ಕಯ್ಯ ಅಂತೇಳಿ ಕಳಿಸಿದ್ಲು. ಹೋಗಿ ಕರ್ಕೊಂಬ, ಅವನಿಗೂ ಮಂಗ್ ಪ್ರಸಾದ ಕೊಡಲಿ ಅಂತೇಳಿ ಇವ್ನಿಗೆ ಕುಡ್ಸೋಕೆ ಹೋದ್ಲು. ಇವನು ಹ್ಞೂ ಹ್ಞೂ ಅಂತ ಹೇಳ್ದ ತೀರ್ಥನ. ಹಾಗಾಗಿ ವೆನಿಶುಗೆನೆ ಕುಡಿಸ್ಬಿಟ್ಟು ಹೋದ್ಲು. ಇದು ಇನ್ನೊಂದು ಮಾವನ ಮನೆ. ಟೋಟಲ್ ಇಲ್ಲಿ ನಾಲ್ಕು ಜನ ಮಾವದಿರಿದ್ದಾರೆ. ನಮ್ಮ ಅಮ್ಮಂಗೆ ಮೂರು ಜನ ಅಣ್ಣಂದಿರು, ಒಬ್ಬರು ತಮ್ಮ, ಇಬ್ಬರು ತಂಗೀರು. ಇದು ನಮ್ಮ ಎರಡನೇ ಮಾವನ ಮನೆ ಮನೆ. ಸೊ ಇಲ್ಲ ಇವರು ನಮ್ಮ ಅತ್ತೆ, ಹಾಗೆ ಅವರು ನಮ್ಮ ಅತ್ತೆ ಮಗಳು, ಅವರು ಟ್ವಿನ್ಸು.
ಯಾರು?
ಸೊ ಅದು ಅತ್ತೆ ಮನೆಗೆ ಹೋಗಿ ಬಂದ್ವಿ. ಆ ಮನೆಗೆ ಹೋಗಿ ಬಂದಿದ್ದಾದಮೇಲೆ ಈ ಕಡೆ ಮಣವು ಕೂಡ ರೆಡಿಯಾಗಿತ್ತು ಅಂತೇಳಿ ಇಲ್ಲಿಗೆ ಬಂದ್ವಿ. ಚೆನ್ನಾಗಿರುತ್ತೆ ನೋಡೋಕ್ಕೆ, ನಮಗಂತೂ ಇಷ್ಟ. ಇವರು ಪಾರ್ವತಮ್ಮ ದೇವಿಯವರು. ಎಂಥದಪ್ಪ ಅದೇನೋ ಹೇಳ್ತಾರೆ, ಉತ್ಸವ ಮೂರ್ತಿ ಅಂತಾರಲ್ವಾ, ಅದು ಫಸ್ಟ್ ಈ ಈ ದೇವರೇನೇ ಇದ್ದಿದ್ದು, ಉತ್ಸವ ಮೂರ್ತಿನೇ ಇದ್ದಿದ್ದು. ಈಗ ಒಳಗಡೆ ಪ್ರತಿಷ್ಠಾಪನೆ ಮಾಡಿರುವಂಥ ವಿಗ್ರಹ ಇವಾಗ ಕೆತ್ತನೆ ಮಾಡಿರೋದು ಅಂತ ಅನ್ಕೋತೀನಿ ಅನ್ಕೋತೀನಿ ಅಲ್ಲ, ಫಸ್ಟ್ ನಾನು ಒಂದನೇ ಕ್ಲಾಸಲ್ಲಿ ಇದ್ದಾಗ ಇರಲಿಲ್ಲ, ಉತ್ಸವ ಮೂರ್ತಿ ಅಷ್ಟೇ ಇದ್ದಿದ್ದು. ಹಾಗೆ ಆ ದೇವಸ್ಥಾನದ ಹಿಂದೆನೇ ನಮ್ಮದು ಸ್ಕೂಲ್ ಇತ್ತು.
ಆಟ ಆಡ್ಬೇಕಾರೆಲ್ಲ ದೇವಸ್ಥಾನದ ಹತ್ರನೇ ಆಟ ಆಡ್ತಿದ್ವಿ. ಸ್ಕೂಲಲ್ಲಿ ಮಧ್ಯಾಹ್ನ ಟೈಮ್ ಊಟದ ಟೈಮಲ್ಲಿ ಆಟ ಆಡೋಕೆ ಬಿಡೋರೆಲ್ಲ. ಆ ಟೈಮಲ್ಲಿ ಊಟದ ಟೈಮ್ ಅಂದರೆ ನಮ್ಗೆ ಅವಾಗ ಬಿಸಿ ಊಟ ಇರಲಿಲ್ಲ. ನಾನು ಎರಡನೇ ಕ್ಲಾಸಿಗೆ ಬಂದಾಗ ಬಿಸಿ ಊಟ ಇದ್ದಿದ್ದು. ಸೊ ಹಾಗಾಗಿ ಒಂದನೇ ಕ್ಲಾಸ್ ಅಷ್ಟೇ ಓದಿದ್ದು. ನಮ್ಮ ಮನೆ ಅಂದರೆ ನಮ್ಮ ಅತ್ತೆಯವ್ರ ಮನೆ ಊರೊಳಗಡೆಯಿಂದ ಸ್ವಲ್ಪ ದೂರ ಇತ್ತು. ಬಿಸಿಲಲ್ಲಿ ಒಬ್ಬಳೇ ನಡ್ಕೊಂಬರ್ತಾಳೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ನಮ್ಮೂರಿಗೆ ಶಿಫ್ಟ್ ಮಾಡಿದ್ರು, ಇಲ್ಲಿ ಒಂದೇ ನಡ್ಕೊಂಬರುತ್ತೆ ಅಂತೇಳಿ. ಸೊ ಹಾಗಾಗಿ ಒಂದನೇ ಕ್ಲಾಸ್ ಅಷ್ಟೇ ಇಲ್ಲಿ ಓದೋಕ್ಕಾಗಿದ್ದು. ಅದೊಂದು ಬೇಜಾರಿದೆ. ಹಾಗೆ ನಮ್ಮ ಜೊತೆ ಹೇಳಿದ್ನಲ್ವ, ಐದು ಜನ ಇದ್ದಿದ್ದು ನಾವು ಅಷ್ಟೇ. ಒಬ್ಬಳು ಸ್ವಾತಿ, ಇನ್ನೊಬ್ಳು ರೇಷ್ಮಾ ಬಾನು, ಇನ್ನೊಬ್ಬ ಭರತ, ಹರ್ಷ ಮತ್ತು ನಾನು. ನಾವೇ ಐದು ಜನ. ಇನ್ನು ಒಂದನೇ ಕ್ಲಾಸಲ್ಲಿ ಇದ್ದಿದ್ದು, ಇನ್ಯಾರೂ ಇರಲಿಲ್ಲ. ಚೆನ್ನಾಗಿತ್ತು ಆವಾಗಿನ ಲೈಫು ಎಲ್ಲ, ತುಂಬ ಖುಷಿಯಾಗಿರೋದು ಅವಾಗ. ಎಲ್ಲರೂ ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಆಟ ಆಡಿಕೊಂಡು ಚೆನ್ನಾಗಿತ್ತು. ಆದರೆ ಇವಾಗನೂ ಚೆನ್ನಾಗಿದೆ. ಆದರೆ ಇವಾಗ ಯಾರೂ ಅಷ್ಟಾಗಿ ಮಾತಾಡ್ಸಲ್ಲ. ಯಾಕಂದರೆ ಅವರು ಅವರು ನೋಡಿದ್ರೆ ಇವರೇನಾ ನನ್ನ ಫ್ರೆಂಡ್ಸು, ನನ್ನ ಜೊತೆ ಓದಿದವರು ಅನಿಸುತ್ತೆ. ಸೊ ಹಾಗಾಗಿ ನನಗೆ ಗೊತ್ತಿರೋಂಥವ್ರನ್ನ ಎಲ್ಲರನ್ನೂ ನಾನು ಮಾತಾಡಿಸ್ತೀನಿ. ಗೊತ್ತಿಲ್ಲದೆ ಇದ್ದವರು ಅಷ್ಟು ಫ್ಲ್ಯಾಶ್ ಆಗಲಿಲ್ಲ ಅಂದರೆ ಸುಮ್ಮನಾಗ್ಬಿಡ್ತೀನಿ. ಜಾತ್ರೆ ಮಾತ್ರ ತುಂಬ ಚೆನ್ನಾಗಾಯಿತು. ಹಾಗೆಯೇ ಎಲ್ಲರೂ ಬಂದಿದ್ದರು. ಎಲ್ಲರೂ ಅಂದರೆ ನಮ್ಮ ರಿಲೇಷನ್ಗಳಲ್ಲಿ ಎಲ್ಲ ರಿಲೇಷನ್ಸು ಸೇರಿದರು. ಯಾರೂ ಇಲ್ಲ ಅನ್ನಂಗಿರಲಿಲ್ಲ. ಅದೇ ನಮ್ಮ ಆಂಟಿ ಮಗ ಒಬ್ಬ, ಶ್ರೀನಿ ಒಬ್ಬ ಇರಲಿಲ್ಲ, ಬಿಟ್ಟರೆ ಇನ್ನೆಲ್ಲರೂ ಇದ್ವಿ. ಖುಷಿ ಖುಷಿಯಾಗಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ಪರವಾಗಿಲ್ಲ, ಖುಷಿ ಒಂದು ರೇಂಜಿಗೆ ಸೆಲೆಬ್ರೇಟ್ ಮಾಡಿದ್ವಿ. ಏನಪ್ಪ ವಿಶೇಷ ಈ ವರ್ಷದ ಜಾತ್ರೆಯಲ್ಲಿ ಅಂದರೆ ಎಲ್ಲರೂ ಸೇರಿದ್ವಲ್ಲ, ಅದೇ ವಿಶೇಷ. ನಮ್ಮ ಅಮ್ಮಂದಿರು ಮೂರು ಜನನೂ ಬಂದಿದ್ದರು. ಹಾಗೆ ನಾವುಗಳು ಅವರ ಮಕ್ಳುಗಳು ಮೂರು ಜನ ಹೆಣ್ಮಕ್ಳು ಹೋಗಿದ್ದು. ಹಾಗೆ ಗಂಡು ಮಕ್ಳುಗಳು ಅಂದರೆ ನಮ್ಮ ತಮ್ಮಂದಿರು ಬಂದಿದ್ದರು. ಅದೇ ನಮ್ಮ ಪ್ರಿಯನ ತಮ್ಮ ಶ್ರೀನಿವಾಸ್ ಅವನೊಬ್ಬ ಬಂದಿರಲಿಲ್ಲ ಅನ್ನೋದು ಬಿಟ್ಟರೆ ಇನ್ನೆಲ್ಲರೂ ಇದ್ವಿ. ಅದೊಂದು ಖುಷಿ ವಿಚಾರ ಅಷ್ಟೇ. ಮತ್ತು ಇಲ್ಲೇ ಮಧ್ಯಾಹ್ನ ಊಟನೂ ಇತ್ತು. ಊಟ ಅದು ಹೇಳಿದ್ನಲ್ವ, ಊಟಕ್ಕೆ ಮಣವಾಕಿದ್ಮೇಲೆ ಹೋಗೋ ಅಂಥವ್ರು ಹೋದರು, ನಾವು ಹೋಗಲಿಲ್ಲ, ವಾಪಸ್ ಬಂದ್ವಿ, ಇಲ್ಲ ಬೇಡ ಅಂತೇಳಿ. ಹಬ್ಬಗಳಲ್ಲಿ ತುಂಬ ಖುಷಿ ಕೊಡೋ ಅಂಥದ್ದು ಅಂದರೆ ಜನ ಸೇರೋದು. ಹಬ್ಬದ ಅಡುಗೆಗಿಂತ ಖುಷಿ ಕೊಡೋ ಅಂಥ ವಿಷಯ ಅಂದರೆ ಜನಗಳು ಸೇರ್ತಾರಲ್ಲ, ಅದೇ ತುಂಬ ಖುಷಿ ಕೊಡೋ ವಿಚಾರ. ನನಗಂತೂ ತುಂಬ ಖುಷಿ ಆಯಿತು ಜಾತ್ರೆಗೆ ಹೋಗಿದ್ದು ಬಂದಿದ್ದು ಎಲ್ಲ. ಈಗ ಚಿಕ್ಕ ಮಕ್ಕಳು ಮಣವಾಕ್ತಾರೆ ನೋಡಿ, ತುಂಬ ಚೆನ್ನಾಗಿ ಮಣವಾಕ್ತಾರೆ.
ನೋಡ ನೋಡ
ನೋಡೋ ನೋಡೋ ಆ ಹುಡುಗನ್ ನೋಡು.
ಅವೆಲ್ಲ ಕಲ್ತ್ ಬಂದವ.
ಶೋರಾಮ ಅದು ಅದಕ್ಕೆ ಹೇಳಿದ್ದು ಹೋಗು, ಏನು ಆಗಲ್ಲ ಲೋವಿ, ಹೋಗು. ಆ ಹುಡುಗಂಗಿಂತ ಕಡೆನೇನೋ ನೀನು.
ಹೋಗಲ್ಲಿಗೆ ನೀಟಾಗಿ ಮಾಡ್ತಾ ಈಗ ವಿಡಿಯೋನ ಕಟ್ ಮಾಡ್ಬೇಡ ಲೋವಿ.
ನೋಡಿದ್ರಲ್ಲ ಚಿಕ್ಕ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಬೆಟ್ಟಮಣಿ ಹಾಕ್ತಿದ್ರು ಅನ್ ಬೆಟ್ಟಮಣಿ ಹಾಕ್ತಿದ್ರು ಅಂತೇಳಿ. ದೊಡ್ಡವರಾಗಿ ಮ ಬೆಟ್ಟಮಣಿ ಹಾಕೋಕ್ಕಿಂತ ಮ ಅಥವಾ ಮಣವ ಹಾಕೋದ್ಕಿಂತ ಚಿಕ್ಕ ಮಕ್ಕಳು ಮಣವ ಹಾಕಿದ್ರೆ ಏನು ಜೋಶು ಖುಷಿ ಅಂದರೆ ತುಂಬಾ ಚೆನ್ನಾಗಿರತ್ತೆ, ತುಂಬ ಖುಷಿನೂ ಆಗುತ್ತೆ. ಇವರು ನಮ್ಮ ಅಣ್ಣ ಈ ಕಡೆ ಗಂಟೆನ ಇಟ್ಕೊಂಡಿರೋರು. ಇವರು ನಾವು ಮನೆ ಹತ್ರ ಕೇಳೋದಕ್ಕೆ ಇಲ್ಲ ನಾನು ಮಣವ ಹಾಕಲ್ಲ ಅಂತೇಳಿ ಹೇಳಿದ್ರು. ಆದರೆ ಲಾಸ್ಟಿಗೆ ಅವ್ರನ್ನೇ ಎಳ್ಕೊಬಂದರು, ಏ ಬಾಬಾ ಅಂತೇಳಿ. ನಮ್ಮ ಅಕ್ಕನ ಮಗ ನಾನು ಮಣವ ಹಾಕ್ತೀನಿ ಅಂತೇಳಿ ನಾನು ಆವಾಗಲೇ ನಮ್ಮ ಇಂಚರ ಹೇಳಿ ಕಳಿಸ್ತಿದ್ಲು ನೋಡಿ, ಹೋಗೋ ಹೋಗೋ ಅಂತೇಳಿ ಕಳಿಸೋದು. ಆದರೆ ನಮ್ಮ ಈ ಅಣ್ಣನ ಮಗ ಎಸ್ಕೇಪೇ ಆಗೋಗ್ಬಿಟ್ಟ. ಬಾರೋ ಬಾರೋ ಅಂದರೆ ಇಲ್ಲ ನಾನು ಬರಲ್ಲ ಅಂತೇಳಿ ನಾವು ನಿಂತಿದ್ರ ನಿಂತಿದ್ದ ಹತ್ರ ಅವನು ನಿಂತಿದ್ದ. ಆದರೆ ನಾವು ಕರೆದಿದ್ದಕ್ಕೆ ಹ್ಞೂ ಇಲ್ಲ ಹಂಗೆ ಹಿಂಗೆ ಅಂದ್ಕೊಂಡು ಎಸ್ಕೇಪ್ ಆಗ್ಬಿಟ್ಟ. ಪಾಪ ನಮ್ಮ ಲೋವಿಗೆ ಇದೆಲ್ಲ ಇಷ್ಟ, ಆದರೆ ಅವನಿಗೆ ಕಷ್ಟ. ಸೊ ಹಾಗಾಗಿ ಹೋದ, ಇವನ ಜೊತೆ ಯಾರೂ ಇರಲಿಲ್ಲ ಅಂತೇಳಿ ಸುಮ್ಮನೆ ಆದ್ವಿ. ಹಂಗೂ ಕರೆದ್ವಿ ಬಾರೋ ಬಾರೋ ಅಂತೇಳಿ, ಅವ್ನು ಬರಲಿಲ್ಲ. ಲಾಸ್ಟಿಗೆ ವಾದ್ಯಗೋಷ್ಠಿ ಮಾಡ್ತಿದ್ದಾರಲ್ಲ ಅವರು ಕೂಡ ಟೈಮ್ ಆಯಿತು ಅಂತೇಳಿ ಹೊರಟ್ಬಿಟ್ರು. ಈ ಬಿಟ್ಟು ಮಣನೆಲ್ಲ ಮುಗಿಸ್ಕೊಂಡು ನಾವು ಕೂಡ ಮನೆಗೆ ವಾಪಸ್ ಆದ್ವಿ. ಡಿಂಪು ಮತ್ತು ನನ್ನ ತಂಗಿ ಮಗಳು ಎಲ್ಲ ಮಲಗಿಬಿಟ್ಟಿದ್ರು. ಚಿಕ್ಕವಳ ಮಗಳನ್ನ ಮನೇಲೇ ಮಲಗಿಸ್ಬಿಟ್ಟು ಹೋಗಿದ್ವು, ಅವಳು ಕೂಡ ಎದ್ದಿದ್ಲಂತೆ. ಹಾಗಾಗಿ ಸೊ ಹಾಗಾಗಿ ಎಲ್ಲರೂ ನಾನು, ನಮ್ಮಮ್ಮ ಮತ್ತು ನಾನು ಇನ್ನೊಬ್ಳು ಚಿಕ್ಕವಳು ತಂಗಿ ಮೂರು ಜನನೂ ಮನೆ ಕಡೆಗೆ ಬಂದ್ವಿ. ಯಾಕಂದರೆ ಇವ್ ವೆನ್ ವೆನಿಶು ಕೂಡ ಮಲ್ಕೊಂಡಿರೋದ್ರಿಂದ ವೆನಿಶುನ ಅಮ್ಮ ಎತ್ಕೊಂಡಿದ್ರು, ಡಿಂಪುನ ಎತ್ಕೊಂಡು ಇವಳು ಪಾಪು ಎದ್ದಿದ್ದಾಳೆ ಅಂತ ಫೋನ್ ಬಂದು ಮಾಡಿದ್ರು ಅಂತೇಳಿ ಅವಳು ಕೂಡ ವಾಪಸ್ ಬಂದಳು. ಇನ್ನು ಮಿಕ್ಕಿದವರೆಲ್ಲ ಊಟನ ಮಾಡಿಕೊಂಡು ಮನೆಗೆ ಬಂದರು. ಚೆನ್ನಾಗಿತ್ತು. ನೈಟ್ ಕೂಡ ಕೂತ್ಕೊಂಡು ಹರಟೆ ಹೊಡೆದು ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಅದು ಇದು ಅಂತೇಳಿ ಖುಷಿ ಖುಷಿಯಾಗಿ ಕ್ಷಣಗಳನ್ನ ಕಳೆದು ತುಂಬ ಮೆಮೊರೇಬಲ್ ಈ ವರ್ಷ. ಎಷ್ಟು ಮೆಮೊರೇಬಲ್ ಅಂದರೆ ನಾವು ಸಾಯೋ ತನಕ ಮರಿಬಾರ್ದು, ಅಷ್ಟು ಮೆಮೊರೇಬಲ್ ಆಗಿತ್ತು ಈ ವರ್ಷ. ಇದಾಗಿತ್ತು ಇವತ್ತಿನ ವೀಡಿಯೋ, ಇದಾಗಿತ್ತು ಜಾತ್ರೆಯ ವೀಡಿಯೋ. ವೀಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching friends, keep supporting me. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕೂಡ ವೀಡಿಯೋಸ್ನ ನೋಡಿ. Thank you.